ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂತಹ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸುವನಾಗಿದ್ದೇನೆ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಅವರು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ಆಶೀರ್ವಾದವನ್ನು ಹೊಂದಿಕೊಳ್ಳುವಂತೆಯೂ ಅವರು ಬಹಳ ಮಂದಿಗೆ ನಿಮ್ಮ ಪರವಾಗಿ ಸಾಕ್ಷಿಗಳಾಗಿ ಜೀವಿಸುವಂತೆ ಅವರೆಲ್ಲವರನ್ನು ಆಶೀರ್ವದಿಸಿರಿ, ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವಂತ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗ ಯಾವುದೆಂದರೆ ಹತ್ತು ಆಜ್ಞೆಗಳಲ್ಲಿ ಆರನೇ ಆಜ್ಞೆ ಭಾಗ ಒಂದು, ಕಾರ್ಮಿಕರ ಮಿತ್ರ ವಚನಗಳು. ಹತ್ತು ಆಜ್ಞೆಗಳಲ್ಲಿ ಆರನೇ ಆಜ್ಞೆ ಭಾಗ ಒಂದು, ಕಾರ್ಮಿಕರ ಮಿತ್ರ ವಚನಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಪ್ರಸಂಗಿ ಐದನೇ ಅಧ್ಯಾಯ ಹತ್ತರಿಂದ ಹನ್ನೆರಡರವರೆಗೆ. ಬೆಳ್ಳಿಯನ್ನು ಆಶಿಸುವವನಿಗೆ ಎಷ್ಟು ಬೆಳ್ಳಿಯಿಂದಲೂ ತೃಪ್ತಿಯಾಗದು, ಸಮೃದ್ಧಿಯನ್ನು ಬಯಸುತ್ತಲೇ ಇರುವವನಿಗೆ ಆದಾಯವೆಷ್ಟವಾದರೂ ಎಷ್ಟಾದರೂ ಸಾಲದು. ಇವತ್ತು ನಾವು ನಮಗೆ ಬೆಳ್ಳಿ ಬೇಕು, ಚಿನ್ನ ಬೇಕು, ನಾನಾ ತರದ ವಸ್ತುಗಳು ಬೇಕು ಅಂತ ಹೇಳಿ ಎಷ್ಟು ಇದ್ರು ಎಷ್ಟು ಇದ್ರು ಮತ್ತು ಮತ್ತು ಕೂಡ್ಸಿಕೊಳ್ಳೋಣ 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 ಅಂತೇಳಿ ಒಂದೇ ಒಂದು ಅದೇ ರೀತಿ ಆಸ್ತಿ ಪಾಸ್ತಿ ಎಲ್ಲವೂ ಎಷ್ಟಿದ್ರು ಅವರಿಗೆ ಸಾಲೋದಿಲ್ಲ, ತೃಪ್ತಿಯಾಗೋದಿಲ್ಲ. ಹಾಗೆ ಸಮೃದ್ಧಿಯನ್ನು ಬಯಸ್ತಲೇ ಇರುವವನಿಗೆ ಆದಾಯವೆಷ್ಟಾದರೂ ಸಾಲದು. ಮತ್ತು ಇನ್ನು ಆಶ್ಚರ್ಯ ಆಸ್ತಿ ಪಾಸ್ತಿ ಬಂದಷ್ಟು ತುಂಬಿದಷ್ಟು ಮತ್ತು ಮತ್ತು ಎಷ್ಟು ಬಂದರೂ ಕೂಡ ಅವರಿಗೆ ಆಸೆ ಮುಗಿಯುವುದಿಲ್ಲ, ಅವರ ಮನಸ್ಸು ಅದರ ಮೇಲೆ ಇರುತ್ತದೆ. ಇದು ಸಹ ವ್ಯರ್ಥ. ಇಂಥ ಒಂದು ಆಲೋಚನೆಗಳು, ಇಂಥದನ್ನು ಕೂಡಿಸಿಡೋದು ವ್ಯರ್ಥ. ಒಂದಲ್ಲ ಒಂದು ದಿವಸ ಅದು ಏನಾಗ್ತದೆ ಅಂತ ಗೊತ್ತಿಲ್ಲ. ಆದರೆ ಇದು ದೇವರ ಕಾರ್ಯ ಅಲ್ಲ, ಇದು ಸೈತಾನನ ಕಾರ್ಯ ಎಂಬುದಾಗಿ. ಹನ್ನೊಂದನೇ ವಚನ, ಸೊತ್ತು ಹೆಚ್ಚಿದರೆ ಅನುಭವಿಸುವವರ ಸಂಖ್ಯೆಯು ಹೆಚ್ಚುವುದು. ಹಾಗೆ ಎಷ್ಟು ಸೊತ್ತು ನಮ್ಮಲ್ಲಿ ಹೆಚ್ಚಿಸ್ತಾ ಹೋಗ್ತದೆ, ಹಾಗೆ ಅದನ್ನು ಅನುಭವಿಸೋರು ಕೂಡ ಇನ್ನೂ ಬರಬೇಕು, ಇನ್ನೂ ಬರಬೇಕು, ಇನ್ನೂ ಬರಬೇಕು ಅಂತೇಳಿ ಅವರ ಸಂಖ್ಯೆಯು ಕೂಡ ಜಾಸ್ತಿ ಆಗ್ತಾ ಹೋಗ್ತದೆ. ಇವರನ್ನು ನೋಡಿ ಅದನ್ನು ಕಣ್ಣಿನಿಂದ ನೋಡುವುದೇ ಹೊರತು ಯಜಮಾನನಿಗೆ ಇನ್ನಾವ ಲಾಭವೂ ಇಲ್ಲ. ಇದು ನೋಡುವುದೇ ಹೊರತು ಕಾಣುವುದೇ ಹೊರತು ಲಾಭ ಇಲ್ಲ. ಕಾರಣ ಆಸ್ತಿ ಪಾಸ್ತಿ ಯಾವುದೇ ನಮ್ಮನ್ನು ದೇವರ ಕಡೆಗೆ ನಡೆಸಲು ಸಾಧ್ಯವಿಲ್ಲ. ಈ ಆಸ್ತಿ ಪಾಸ್ತಿ ಆಸೆ ಇದೇನಾಗಿದೆ ಮತ್ತೆ ನಾಲ್ಕನೇ ಅಧ್ಯಾಯದಲ್ಲಿ ನೋಡುವಾಗ ಇದೆಲ್ಲ ಸೈತಾನನ ಕಾರ್ಯಗಳು, ಸೈತಾನನ ಕುತಂತ್ರಗಳು, ಸೈತಾನನ ಯೋಚನೆಗಳಾಗಿವೆ. ಇದು ಒಂದು ಯೋವನ್ನ ಎರಡನೇ ಅಧ್ಯಾಯ ಹದಿನೈದರಿಂದ ಹದಿನೇಳರವರೆಗೆ ಓದುವಾಗ ನಮಗೆ ಅಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ. ಯಾರಲ್ಲಿ ಆಸ್ತಿ ಪಾಸ್ತಿ ಬೆಳ್ಳಿ ಬಂಗಾರ ಅಥವಾ ದುಡಿದ ದುಡಿದು ಇನ್ನೂ ಸಂಪಾದನೆ ಮಾಡಬೇಕು ಸಂಪಾದನೆ ಮಾಡಬೇಕು ಅಂತಿದ್ದು ಐಶ್ವರ್ಯವಂತರಾಗಲಿ, ಕೂಲಿ ಮಾಡೋರಾಗಲಿ, ಯಾರೇ ಆಗಲಿ, ಅದರ ಬಗ್ಗೆ ಆಸೆ ಇರುವವರಲ್ಲಿ ದೇವರ ಆತ್ಮ ಇರುವುದಿಲ್ಲ. ಇದು ಲೋಕದಿಂದ ಬಂದಿದ್ದು ಹೊರತು ದೇವರಿಂದ ಅಲ್ಲ ಎಂಬುದಾಗಿ ಒಂದು ಯೋಹಾನ ಎರಡನೇ ಅಧ್ಯಾಯ ಹದಿನೈದರಿಂದ ಹದಿನೇಳರವರೆಗೆ ಓದುವಾಗ ಅಲ್ಲಿ ನಮಗೆ ಇದು ಗೊತ್ತಾಗುತ್ತದೆ. ಹನ್ನೆರಡನೇ ವಚನ ಅಂದರೆ ಪ್ರಸಂಗಿ ಹನ್ ಐದು ಹನ್ನೆರಡು, ದುಡಿಯುವವನು ಸ್ವಲ್ಪವೇ ಉಣ್ಣಲಿಕ್ಕೆ ಸ್ವಲ್ಪವೇ ಉಣ್ಣಲಿ, ಹೆಚ್ಚು ಉಣ್ಣಲಿ, ಹಾಯಾಗಿ ನಿದ್ರಿಸುವನು. ಆದರೆ ಈ ಕಾರ್ಮಿಕರು ಏನ್ ಮಾಡ್ತಾರೆ, ದುಡಿದು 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 ಸುಸ್ತಾಗಿ ಹೋಗ್ತಾರೆ. ಸಾಯಂಕಾಲ ಚೆನ್ನಾಗಿ ಊಟ ಮಾಡಿ ಒಳ್ಳೆ ನಿದ್ದೆ ಮಾಡ್ತಾರೆ, ಯಾವುದೇ ಯೋಚನೆ ಇಲ್ಲ. ದೇವರಿಗೆ ದೇವರೇ ನನಗೆ ನಿದ್ದೆ ಕೊಡಪ್ಪ ಅಂತ ಒಂದು ಯೋಚನೆ ಮಾಡಿದರೆ ಮಾಡ್ಬೋದು, ಇಲ್ಲದಿದ್ದರೆ ಇಲ್ಲ. ಕೆಲವರು ಮಾಡ್ತಾರೆ, ಕೆಲವರು ಇಲ್ಲ. ಆದರೆ ಚೆನ್ನಾಗಿ ಸಾಯಂಕಾಲ ಊಟ ಮಾಡಿ, ಸ್ವಲ್ಪ ಊಟ ಮಾಡಲಿ, ಜಾಸ್ತಿ ಊಟ ಮಾಡಲಿ, ಒಳ್ಳೆ ನಿದ್ದೆ ಮಾಡ್ತಾರೆ. ಅವರಿಗೆ ಬೇರೆ ಯಾವುದರ ಮೇಲೆ ಯೋಚನೆ ಇಲ್ಲ. ಈ ಆಸ್ತಿ ಪಾಸ್ತಿ ಇರೋರಿಗಾದ್ರೆ ನನಗೆ ಇನ್ನೂ ಆಸ್ತಿ, ಇನ್ನೂ ಬೆಳ್ಳಿ, ಇನ್ನೂ ಬಂಗಾರ, ನಾನು ಇನ್ನೂ ವಾಹನ, ಏನು ಮಾಡಬೇಕಪ್ಪ, ಇನ್ನೂ ಮಾಡಬೇಕು ಇನ್ನೂ ಮಾಡಬೇಕು ಅಂತ ಇದೇ ಯೋಚನೆ ಮಾಡಿ ಇವರ ಮನಸ್ಸು ಕೊರಗುವುದರಲ್ಲಿ ಅವರಿಗೆ ನಿದ್ದೆಯೇ ಇಲ್ಲ. ಐಶ್ವರ್ಯವಂತನ ಸಮೃದ್ಧಿಯು ಅವನಿಗೆ ನಿದ್ರೆ ಬರಳಿಸದು. ನೋಡಿ, ಇನ್ನೂ ಕೂಡ ಇನ್ನೂ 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 ಮಾಡಿ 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 ಕಡೆಗಿನ್ನು ಎಲ್ಲಿ ಇ ಡಿಯವರು ಬರ್ತಾರೋ, ಎಲ್ಲಿ ಇನ್ಕಮ್ ಇವರು ಸಿ ಬಿ I ಪೊಲೀಸ್ನವರು ಬರ್ತಾರೋ, ಎಲ್ಲಿ ನನ್ನ ತನಿಖಾಧಿಕಾರಿಗಳು ಬರ್ತಾರೋ, ನನ್ನ ಏನು ಮಾಡ್ತಾರೋ ಅಂತೇಳಿ ಅದು ಒಂದು ಯೋಚನೆ ಒಂದು ಕಡೆಗೆ. ಇನ್ನೊಂದು ಕಡೆಗೆ ಎಲ್ಲಿ ಹೋದರೆ ಯಾರು ನಮ್ಮನ್ನು ಕೊಲೆ ಮಾಡಿ ಬಿಸಾಡಿ ಬಿಡ್ತಾರೋ, ಏನು ಮಾಡ್ತಾರೆ. ಯಾಕೆಂದರೆ ಜಾಸ್ತಿ ಆಸ್ತಿ ಪಾಸ್ತಿ ಬಯಸುವವರಿಗೆ ವೈರಿಗಳೇ ಇರುತ್ತಾರೆ. ಆದರೆ ಈ ದುಡಿಯೋನು ಹಾಗೆಲ್ಲ, ಸಾಯಂಕಾಲವರೆಗೆ ಚೆನ್ನಾಗಿ ದುಡಿತಾನೆ, ಸ್ವಲ್ಪ ಉಣ್ಣಲಿ ಜಾಸ್ತಿ ಉಣ್ಣಲಿ, ರಾತ್ರಿ ಒಳ್ಳೆ ನಿದ್ದೆ ಮಾಡುತ್ತಾನೆ. ಇದು ದೇವರ ಒಂದು ಆಶೀರ್ವಾದ. ಆದುದರಿಂದ ದುಡಿಯುವಂಥ ನನ್ನ ಸಹೋದರ ಸಹೋದರಿಯರೇ, ಖಂಡಿತವಾಗಿಯೂ ಯಾವುದೇ ಆಸ್ತಿ ಪಾಸ್ತಿಗೆ ನಾವು ಆಸೆ ಪಡಬಾರ್ದು. ಹಾಗೆ ಆಗಬೇಕು, ಹೀಗೆ ಆಗಬೇಕು, ನನ್ನ ಮಕ್ಕಳು ಹಾಗೆ ಆಗಬೇಕು, ಹೀಗೆ ಆಗಬೇಕು ಅಂತ ನಾವು ಯೋಚನೆ ಮಾಡಬಾರ್ದು. ಯೋಚನೆ ಇದೆ, ಆದರೆ ದೇವರ ವಾಕ್ಯದಂತೆ ಜೀವಿಸಬೇಕು. ಮತ್ತಾಯ ಆರು ಮೂವತ್ತ ಮೂರನ ಓದುವಾಗ, ನೀನು ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿ ತವಕಪಡು, ಆಗ ನಿನಗೆ ಬೇಕಾಗಿದ್ದೆಲ್ಲವೂ ನಿನ್ನ ಜೊತೆಲೇ ಬರ್ತದೆ ಅಂತೇಳಿ ಮತ್ತಾಯ ಆರನೇ ಅಧ್ಯಾಯ ಮೂವತ್ತ ಮೂರನೇ ವಾಕ್ಯದಲ್ಲಿ ಯೇಸು ಸ್ವಾಮಿ ಮತ್ತಾಯನ ಮೂಲಕ ನಮಗೆ ತಿಳಿಯಪಡಿಸಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಈ ನಮಗೆ ಬೇಕಾಗಿದ್ದನ್ನು ಖಂಡಿತವಾಗಿ ಜ್ಞಾನವಾಗಿ ನಾವು ಕಡಿಮೆ ಖರ್ಚು ಮಾಡಿಕೊಂಡು ನಾವು ಅದನ್ನು ಏನು ಮಾಡಬೇಕು, ಸಂಪಾದನೆ ಮಾಡೋಕ್ಕೆ ನೋಡಬೇಕು ಹೊರತು ಅದರ ಮೇಲೆ ಆಸೆ ಇಟ್ಟುಕೊಂಡು ನಾವು ಇವತ್ತು ದುಡಿಯುವವರಿಗೆ ದಗ ಮೋಸ ಮಾಡೋದು, ಜಾಸ್ತಿ ಸಂಬಳ ತಗೊಳ್ಳೋದು, ನಾನು ದೊಡ್ಡ ಮನೆ ಕಟ್ಟಬೇಕು, ದೊಡ್ಡ ಗಾಡಿ ತಗೊಳ್ಬೇಕು, ದೊಡ್ಡ ಮೊಬೈಲ್ ತಗೊಳ್ಬೇಕು, ಆ ಸೂಟು ತಗೊಳ್ಬೇಕು, ಈ ಸೂಟು ತಗೊಳ್ಬೇಕು, ಆ ಸೂಟು ತಗೊಳ್ಬೇಕು, ಈ ಚಪ್ಪಲಿ ತಗೊಳ್ಬೇಕು, ಎಲ್ಲರ ಮುಂದೆ ಹಾಗಿರಬೇಕು ಹೀಗಿರಬೇಕು ಅಂತ ಯೋಚನೆ ಮಾಡೋಕ್ಕೆ ಹೋಗಬಾರ್ದು. ನಮ್ಮನ್ನು ನಾ ಅಂಥವರು ದುಡಿಯೋರು ನಮ್ಮನ್ನು ನಾವೇ ತಮ್ಮನ್ನು ತಾವೇ ತಗ್ಗಿಸಿಕೊಂಡು ಮುಂದೆ ಸಾಗಬೇಕು. ಅದುವೇ ದೇವರ ಆಶೀರ್ವಾದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ.
ಅಪೊಸ್ತಲರ ಕೃತ್ಯ ಎರಡನೇ ಅಧ್ಯಾಯ ನಲವತ್ತ ನಾಲ್ಕು ಮತ್ತು ನಲವತ್ತ ಐದು. ನಂಬಿದವರೆಲ್ಲರೂ ಒಗ್ಗಟ್ಟಾಗಿ ತಮ್ಮದೆಲ್ಲವನ್ನು ಹುದುವಾಗಿ ಅನುಭವಿಸುತ್ತಾ ತಮ್ಮ ತಮ್ಮ ಚರ ಸ್ಥಿರ ಸೊತ್ತುಗಳನ್ನು ಮಾರಿ ಬಂದ ಹಣವನ್ನು ಎಲ್ಲರಿಗೂ ಅವರವರ ಅಗತ್ಯವಿದ್ದ ಹಾಗೆ ಹಂಚಿಕೊಡುತ್ತಾ ಇದ್ದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಈ ದುಡಿಯವರು ಏನ್ ಮಾಡ್ತಾ ಇದ್ದಾರಂತೆ? ಈ ಮೊದಲಿನ ಕಾಲದಲ್ಲಿ ಅಪೊಸ್ತಲರ ಕಾಲದಲ್ಲಿ ವಿಶ್ವಾಸಿಗಳಾಗಿರ್ಬೋದು, ಅಪೊಸ್ತಲರು ಆಗಿರ್ಬೋದು, ಅವರವರಿಗೆ ಬಂದ ಜಾಸ್ತಿ ಆದಾಯದಲ್ಲಿ ಅವರ ಜೀವನವನ್ನು ಕಳೆದು ಮತ್ತೆ ಯಾರ್ಯಾರಿಗೆ ಇಲ್ವೋ, ಯಾರು ಕಷ್ಟ ಸಂಕಟ ದುಃಖದಲ್ಲಿ ಇವತ್ತು ಜೀವನ ಮಾಡ್ತಾರೋ ಅವರೆಲ್ಲರಿಗೆ ಸಭೆಯಲ್ಲಿ ಅವರು ಹಂಚಿಕೊಡ್ತಾ ಇದ್ರು. ಹಾಗೆ ಇತರ ಬಡಬಗ್ಗರಿಗೂ ಅವರಿಗೂ ನೋಡಿ ಹಂಚಿಕೊಡ್ತಾ ಇದ್ದಿರಬಹುದು. ಒಬ್ಬನು ಒಂದು ಉದಾಹರಣೆಗೆ, ಒಬ್ಬ ಗಂಡ ಹೆಂಡತಿಯವರು ಐಶ್ವರ್ಯವಂತರಲ್ಲಿ ಕೂಲಿ ಕೆಲಸ ಮಾಡ್ತಾರೆ, ಅವರಿಗೆ ಬಹಳ ಕಷ್ಟ, ಮಕ್ಕಳು ಜಾಸ್ತಿ ಒಳ್ಳೆ ರೀತಿಯಲ್ಲಿ ಜೀವಿಸ್ತಾ ಇರಬಹುದು, ಇದ್ದಾರೆ. ಹಾಗೆ ಇವತ್ತು ಒಬ್ರು ಏನ್ ಮಾಡ್ತಾರೆ, ಸಾಧಾರಣ ಒಂದು ಕಂಪನಿ ಕೆಲಸ ಮಾಡುವುದು, ಸೌಕಾರಿ ಸರ್ಕಾರಿ ನೌಕರರು ಆಗಿರ್ಬೋದು, ಅಲ್ಲಿ ಅವರಿಗೆ ಸಂಬಳದಲ್ಲಿ ಆದಾಯ ಜಾಸ್ತಿ ಇರ್ತದೆ, ಜಾಸ್ತಿ ಸಂಬಳ ಇರ್ತದೆ. ಆಗ ಅವ್ರು ಏನ್ ಮಾಡ್ತಾ ಇದ್ರು, ಇಲ್ಲಿ ಬಡ ಬಗ್ಗರಿಗೆ ಇಲ್ಲದವರಿಗೆ ಉದಾರವಾಗಿ ಹಂಚಿಕೊಳ್ತಾ ಇದ್ರು. ತಕೊಳ್ಳಿ, ನೀವು ಊಟ ಮಾಡಿ, ನೀವು ಬಟ್ಟೆ ಹಾಕಿ, ನೀವು ಬದುಕಿ ಎಂಬುದಾಗಿ. ಇನ್ನು ಕೆಲವರಿಗೆ ಏನಾಗ್ತದೆ ಅಂದ್ರೆ, ದುಡಿಯೋರಿಗೂ ಕೂಲಿ ಮಾಡೋರಿಗೂ ಸ್ವಲ್ಪ ಆಸ್ತಿ ಪಾಸ್ತಿ ಇರ್ತದೆ, ಅದರಲ್ಲಿ ಅವರು ದುಡಿದು ಸಂಪಾದನೆ ಮಾಡ್ತ ಮಾಡಿರ್ತಾರೆ, ಅಥವಾ ಹೈನುಗಾರಿಕೆ ಮಾಡಿರ್ತಾರೆ, ಅಥವಾ ಇವತ್ತು ಮೇಕೆ ಆಡು ಇದು ಕುರಿಗಳನ್ನ ಸಾಕಿ ಅದರಲ್ಲಿ ಕೂಡ ಸ್ವಲ್ಪ ಹಣ ಮಾಡೋರು ಇರ್ತಾರೆ, ಚೆನ್ನಾಗಿರೋರು ಇರ್ತಾರೆ. ಇವರೆಲ್ಲರೂ ಕೆಲಸ ಮಾಡೋರ ಒಂದು ವಿಚಾರಕ್ಕೆ ಬರೋರಾಗಿದ್ದಾರೆ. ಹಾಗೆ ಇವರೆಲ್ಲರೂ ಏನ್ ಮಾಡ್ತಾ ಇದ್ರು, ಅವರು ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿದ್ರಲ್ಲಿ ಇತರರಿಗೂ ಕೂಡ ಹಂಚಿಕೊಡೋರಾಗಿದ್ರು. ಇದುವೇ ದೇವರ ಆಶೀರ್ವಾದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಇದು ಇವತ್ತು ನಮ್ಮ ಜೀವಿತದಲ್ಲಿ ಕೂಡ ಇರಬೇಕು. ನಮಗೆ ಇನ್ನು ಬರ್ಲಿ ಇನ್ನು ಬರ್ಲಿ, ಅವರು ಏನಾದ್ರೂ ಆಗ್ಲಿ, ನಾವು ಬದುಕಿದ್ರೆ ಸಾಕು, ನಮಗೇನು, ಹಾಗೆ ನಾವು ದುಡ್ದಿದ್ದೀವಿ, ಅವರು ದುಡ್ದಿದ್ದಾವ, ನಾವು ಕಷ್ಟಪಟ್ಟಿದ್ದು ಅವರು ಕಷ್ಟಪಟ್ಟಿದ್ದಾರ, ನಾವು ರಕ್ತ ಬಿಸಿ ಮಾಡಿದ್ದೀವಿ, ಅವರು ರಕ್ತ ಬಿಸಿ ಮಾಡಿದ್ದಾರ, ಈ ಯೋಚನೆ ಇರಬಾರದು ನಮ್ಮ ಸಹೋದರ ಸಹೋದರಿಯರೇ. ಯಾಕೆಂದರೆ ಖಂಡಿತವಾಗಿ ಒಂದು ದೇವರ ಕಾರ್ಮಿಕರಿಗೆ ಒಂದು ಮಿತ್ರ ವಚನಗಳಂದ್ರೆ ಪ್ರೀತಿಯ ಸ್ನೇಹದ ಮಾತು ದೇವರ ಮಾತಾಗಿದೆ. ಭೂಮಿ, ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರ, ಗುಡುಗು, ಮಳೆ, ಭೂಮಿಯೊಳಗೆ ಕೂಡ ನೀರು ಅದನ್ನು ಮೇಲೆ ಬರುವಂತೆ ಪ್ರತಿಯೊಂದು ವಸ್ತು ಮಾಡಿ ನಮ್ಮನ್ನು ಸಾಕ್ತಾ ಇರುವವರು ದೇವರಾಗಿದ್ದಾರೆ. ಇವತ್ತು ಗಾಳಿ ಇಲ್ಲದೆ ನಮಗೆ ಜೀವಿಸಕ್ಕಾಗೋದಿಲ್ಲ. ಗಾಳಿ ಕೂಡ ದೇವರ ಜೀವ ಶ್ವಾಸವೆಂದು ಯೋಬನ ಪುಸ್ತಕದಲ್ಲಿ ಯೋಬನು ಕೀರ್ತನೆಗಾರನು ಕೂಡ ಹೇಳ್ತಾ ಇದ್ದಾನೆ, ಹೇಳಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮನಸ್ಸು ಇವತ್ತು ನಮ್ಮಲ್ಲಿ ಕೂಡ ಇರಬೇಕು. ಆದಿ ಅಪೊಸ್ತಲರ ಕಾಲದಲ್ಲಿ ಇದ್ದಂತ ಮನಸ್ಸು ಇವತ್ತು ನಮ್ಮಲ್ಲಿ ಇಲ್ಲದವರು ಕೂಡ ಧಾರಾಳವಾಗಿ ಅವರನ್ನು ಕೂಡ ನಾವು ಸಂರಕ್ಷಣೆ ಮಾಡೋರಾಗಬೇಕು. ಒಂದು ವೇಳೆ ಅವರು ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಕುಡಿಯೋದು, ಮದ್ಯಪಾನ ಮಾಡೋದು, ಧೂಮಪಾನ ಮಾಡೋದು, ಅಥವಾ ನಾನಾ ರಸಕ್ಕೆ ಕೆಟ್ಟ ವಿಚಾರಗಳಿಂದ ಅವರು ಸಂಪಾದನೆ ಮಾಡಿದ್ರು ಕೂಡ ಅವರಲ್ಲಿ ಬಹಳ ಕೊರತೆ ಇರ್ತದೆ. ಅಂಥವರಿಗೆ ಕೊಡಕ್ಕೆ ಹೋಗ್ಬಾರ್ದು, ಅಂಥವರಿಗೆ ಸಹಾಯ ಮಾಡಕ್ಕೆ ಹೋಗಬಾರದು. ಯಾಕೆಂದ್ರೆ ಅವರು ಅವರ ಒಂದು ಸಂಪಾದನೆ ಇದ್ದು ಕೂಡ ಅವರ ಒಂದು ಕೆಟ್ಟ ಬುದ್ಧಿಯಿಂದ ಆ ರೀತಿ ಅವರು ಆಗ್ತಾ ಇದ್ದಾರೆ. ಅದನ್ನು ನಾವು ನೋಡಿ ತಿಳಿದುಕೊಳ್ಳಬೇಕಾಗಿದೆ. ಅಂಥವರಿಗೆ ಏನ್ ಮಾಡ್ಬೇಕಂದ್ರೆ ಅಂಥವರ ಹೆಂಡತಿ ಮಕ್ಕಳಿಗೆ ನಾವು ಸಹಾಯ ಮಾಡಬೇಕು. ಇಂಥ ಕೆಟ್ಟ ಚಟಗಳಲ್ಲಿ ಇರೋರಿಗೆ ನಾವು ಸಹಾಯ ಮಾಡಿದ್ರೆ ಅಂತ ಕೆಟ್ಟ ಚಟಕ್ಕೆ ನಾವು ಇನ್ನೂ ಅವರಿಗೆ ಉತ್ತೇಜನ ಕೊಟ್ಟ ಹಾಗೆ ಆಗ್ತದೆ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು. ಇದಕ್ಕೆ ಅಪೊಸ್ತಲರು ಗಲಾತ್ಯರಿಗೆ ಬರೆದ ಪತ್ರದಲ್ಲಿ ಒಂದು ವಚನದಲ್ಲಿ ಹೇಳಿದ್ದಾರೆ, ಒಂದೇ ಕುಟುಂಬದಂತಿರುವ ಕ್ರೈಸ್ತ ಕುಟುಂಬಗಳಿಗೆ ಮಾತ್ರ ನಾವು ಸಹಾಯ ಮಾಡಬೇಕು ಎಂಬುದಾಗಿ. ಹೌದು, ಕೆಲವು ಇನ್ನು ಕೆಲವರು ಏನ್ ಮಾಡ್ತಾರೆ ಅಂದ್ರೆ ದೇವರ ಬಳಿಗೆ ಬರದವರು, ಆ ವಿಗ್ರಹಾರಾಧನೆ, ಮಾಟ ಮಾಯ ಮಂತ್ರ ಮಾಡೋರು, ಬಂದವರು ಬರದಿರೋರು ಏನ್ ಮಾಡ್ತಾರೆ, ಅವರು ಲೋಕದ ವಿಷಯದಲ್ಲಿ ಇದ್ದುಕೊಂಡು ನಮ್ಮಿಂದ ಬರುವಷ್ಟು ಬರಲಿ ಎಂಬುದಾಗಿ ನಾಟಕ ಆಡಿಕೊಂಡು ಅವರ ಜೀವನವನ್ನ ಸಾಗಿಸಕ್ಕೆ ನೋಡ್ತಾರೆ. ಇದರ ಬಗ್ಗೆಯೂ ಕೂಡ ಬಹಳ ಎಚ್ಚರ ಬೇಕು. ಅವರ ಬಾಯಲ್ಲಿ ಬರೀ ದೇವರ ಬಾರಿಯ ಮಾತಿರ್ತದೆ, ನಡೆ ನುಡಿ ಕ್ರಿಯೆಗಳೆಲ್ಲ ಏನಾಗಿರ್ತದೆ, ಸೈತಾನ್ನ ಕಡೆಗೆ ಲೋಕದ ಕಡೆಗೆ ಇರ್ತದೆ. ಬಹಳ ಎಚ್ಚರ. ಎಲ್ಲರಿಗೂ ದಾನ ಧರ್ಮ ಮಾಡುವುದಲ್ಲ, ಹಂಚಿಕೊಡುವುದು ಅಲ್ಲ. ಹಾಗಿರುವಾಗ ನಾವು ಇತರರ ಹಾಗೆ ಈ ಲೋಕದ ವಿಷಯಗಳಿಗೆ ಆಸೆ ಪಡದೆ ದೇವರ ವಿಷಯದಲ್ಲಿ ನಾವು ಜೀವಿಸುವವರಾಗಬೇಕು ವಾಕ್ಯಕ್ಕೆ ತಕ್ಕಾಗಿ. ಹಾಗಂತ ಕುಟುಂಬವನ್ನು ದೇವರೇ ಆಶೀರ್ವದಿಸುವನಾಗಿದ್ದಾನೆ. ಇದುವೇ ಇದುವೇ ಕಾರ್ಮಿಕರಿಗೆ ದೇವರ ಮಿತ್ರವಾದ ವಚನಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಅಪೊಸ್ತಲರ ಕೃತ್ಯ ನಾಲ್ಕನೇ ಅಧ್ಯಾಯ ಮೂವತ್ತ ಎರಡರಿಂದ ಮೂವತ್ತ ಐದು. ಅಪೊಸ್ತಲರ ಕೃತ್ಯ ನಾಲ್ಕನೇ ಅಧ್ಯಾಯ ಮೂವತ್ತ ಎರಡರಿಂದ ಮೂವತ್ತ ಐದು. ನಂಬಿದ್ದ ಮಂಡಳಿಯವರ ಹೃದಯವು ಪ್ರಾಣವು ಒಂದೇ ಆಗಿತ್ತು. ಇದಲ್ಲದೆ ಒಬ್ಬನಾದರೂ ತನಗಿದ್ದ ಆಸ್ತಿಯಲ್ಲಿ ಯಾವುದೊಂದನ್ನೂ ಸ್ವಂತವಾದದ್ದೆಂದು ಹೇಳಲಿಲ್ಲ, ಎಲ್ಲವೂ ಅವರಿಗೆ ಹುದುವಾಗಿಯೇ ಇತ್ತು. ನೋಡಿ, ನಾವು ದೇವರನ್ನು ನಂಬಿದವರ ಹೃದಯ ಪ್ರಾಣ ಒಂದೇ ಆಗಿತ್ತು. ಯಾರ ಮನಸ್ಸಲ್ಲಿ ಬಿಡ್ಡ ಹೆಸರು ನಾವು ಕೊಡಬೇಕು, ಇಲ್ಲದವರಿಗೆ ಕೊಡಬೇಕು, ಅವನು ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಒಂದೇ ಮನಸ್ಸಾಗಿತ್ತು. ಹಾಗೆ ಇವತ್ತು ದೇವರಲ್ಲಿ ಸರಿಯಾದ ಯಾರು ದೇವರನ್ನು ಹಿಂಬಾಲಿಸ್ತಾರ, ದೇವರ ಆತ್ಮ ಯಾರಲ್ಲಿದೆಯೋ ಅವರು ಕೂಡ ಇವತ್ತು ಧಾರಾಳವಾಗಿ ದಾನ ಧರ್ಮ ಮಾಡೋರಾಗಿದ್ದಾರೆ ಅಂತವ್ರನ್ನ ನೋಡಿ ತಿಳಿದುಕೊಳ್ಳಬೇಕು. ಇದಲ್ಲದೆ ಒಬ್ಬನಾದರೂ ತನಗಿದ್ದ ಆಸ್ತಿಯಲ್ಲಿ ಯಾವುದೊಂದನ್ನು ಸ್ವಂತವಾದದ್ದೆಂದು ಹೇಳಲಿಲ್ಲ. ನೋಡಿ, ನನ್ನ ಆಸ್ತಿ, ನನ್ನ ಪಾಸ್ತಿ, ನನ್ನ ಬೆಳ್ಳಿ, ನನ್ನ ಬಂಗಾರ, ನಾನು ದುಡಿದೆ, ನಾನು ಸಂಪಾದನೆ ಕೊಟ್ಟೆ, ನಾನು ಕೊಟ್ಟೆ ಅಂತ ಹೇಳೋದಿಲ್ಲ. ಬದಲಾಗಿ ಏನ್ ಹೇಳ್ತಾರೆ, ಇದೆಲ್ಲ ದೇವರು ನನಗೆ ಕೊಟ್ಟಿದ್ದಪ್ಪ, ನನ್ನದಲ್ಲ ಎಂಬುದಾಗಿ ಹೇಳುತ್ತಾರೆ. ಇವರಲ್ಲಿ ತಿಳ್ಕೊಳ್ಬೇಕು, ದೇವರ ಆತ್ಮ ಇವರಲ್ಲಿದೆ, ಇವರು ದೇವರನ್ನು ನಿಜವಾಗಲೂ ಹಿಂಬಾಲಿಸ್ತಾ ಇದ್ದಾರೆ ಎಂಬುದಾಗಿ. ಎಲ್ಲವೂ ಅವರಿಗೆ ಹುದುವಾಗಿತ್ತು, ಎಲ್ಲವೂ ಇತ್ತು, ಬಹಳವಾಗಿತ್ತು, ಆದರೆ ನನ್ನದೆಂದು ಹೇಳಿಕೊಳ್ಳಲಿಲ್ಲ. ಮೂವತ್ತ ಮೂರನೇ ವಚನ. ಮತ್ತು ಕರ್ತನಾದ ಯೇಸು ಜೀವಂತನಾಗಿ ಎದ್ದು ಬಂದನೆಂಬುದಕ್ಕೆ ಅಪೊಸ್ತಲರು ಬಹು ಬಲವುಳ್ಳ ಸಾಕ್ಷಿಯನ್ನ ಹೇಳುತ್ತಿದ್ದರು. ಹಾಗೆ ಅವರು ದಾನ ಧರ್ಮವನ್ನ ಮಾಡುತ್ತಾ ದೇವರ ನಾಮಕ್ಕೆ ಮಹಿಮೆ ತರುತ್ತಾ ದೇವರಿಗೆ ಮೊದಲ ಪ್ರಥಮ ಸ್ಥಾನವನ್ನ ಕೊಡುತ್ತಾ ದೇವರ ಪರವಾಗಿ ಸಾಕ್ಷಿ ಕೊಡುತ್ತಿದ್ದರು. ಇವತ್ತು ಕೂಡ ದೇವರೊಂದಿಗೆ ಜೀವಿಸುವವರು, ದೇವರು ಯಾರನ್ನ ನಡೆಸ್ತಾರೋ ಅವರು ಈ ರೀತಿಯಲ್ಲಿ ಜೀವಿಸುವವರಾಗಿದ್ದಾರೆ.
ಬಹಳ ದಯವು ಅವರೆಲ್ಲರ ಮೇಲೆ ಇತ್ತು. ನೋಡಿ, ದೇವರ ಆತ್ಮ ಇರೋರು ಮಾತ್ರ ಅಂತ ಒಂದು ಕೆಲಸ ಮಾಡಲು, ಸಾಕ್ಷಿ ಕೊಡಲು ಸಾಧ್ಯ. ಅವರಲ್ಲಿ ಕೊರತೆ ಪಡುವವನು ಒಬ್ಬನೂ ಇರಲಿಲ್ಲ. ಯಾಕೆಂದರೆ ಹೊಲ ಮನೆಗಳಿದ್ದವರು ಅವುಗಳನ್ನು ಮಾರಿ ಬಂದ ಕ್ರಯವನ್ನು ತಂದು ಅಪೊಸ್ತಲರ ಪಾದಗಳ ಬಳಿಯಲ್ಲಿ ಇಡುತ್ತಿದ್ದರು. ನೋಡಿ, ಕೆಲಸ ಮಾಡೋರು, ಕೂಲಿ ಮಾಡೋರು ಕೂಡ ಏನ್ ಮಾಡ್ತಾ ಇದ್ರು? ಜಾಸ್ತಿ ಬಂದದನ್ನ ತಂದು ಏನ್ ಮಾಡ್ತಿದ್ರು? ಅಪೊಸ್ತಲರ ಕಾಲಡಿಯಲ್ಲಿ ಇಡ್ತಿದ್ರು. ಅಪೊಸ್ತಲರಂದ್ರೆ ದೇವರಿಂದ ಆಯ್ಕೆಯಾದಂತ ಸೇವಕರುಗಳು. ಈ ಅಪೊಸ್ತಲರು ಏನ್ ಮಾಡ್ತಾ ಇದ್ರು? ಆ ಸಭೆಯಲ್ಲಿದ್ದಂತ ಅದನ್ನ ಬಡ ಬಗ್ಗರಿಗೆ ಹಂಚವರಾಗಿದ್ರು. ಆದ್ರೆ ಇವತ್ತಿನ ಅಪೊಸ್ತಲರು, ಈ ಸೇವಕರುಗಳು ಅಂತ ಅವ್ರು ಹೇಳೋರು ಏನ್ ಮಾಡ್ತಾ ಇದ್ದಾರೆ? ಅವರವರಾಗಿ ಐಶ್ವರ್ಯಮಯ ಜೀವನ, ಅವರ ಗಂಡ ಹೆಂಡತಿ ಮಕ್ಕಳ ಇಂಗ್ಲಿಷ್ ಮೀಡಿಯಂ ಸ್ಕೂಲು, ದೊಡ್ಡ ದೊಡ್ಡ ಗಾಡಿಗಳು, ದೊಡ್ಡ ದೊಡ್ಡ ಸೂಟುಗಳು, ದೊಡ್ಡ ದೊಡ್ಡ ಮೊಬೈಲ್ಗಳು ತೆಕ್ಕೊಂಡು ಅವರೇ ಜೀವನ ಮಾಡ್ತಾರೆ ಹೊರತು, ಅದು ಎಂಥ ಕನಿಷ್ಠ ಬಡವರಿದ್ದರೂ ಅವರ ಕೈಯಿಂದಲೇ ಕಿತ್ತು ತಿಂತಾರೆ ಹೊರತು ಹಂಚಿಕೊಡುವ ಪ್ರಶ್ನೆ ಇವತ್ತು ಸೇವಕರುಗಳಲ್ಲಿ ಇಲ್ಲವೇ ಇಲ್ಲ. ಆದರೆ ಒಂದೇ ಒಂದು ಸೇವಕರ ಹೆಸರನ್ನು ಮಾತ್ರ ನಾನು ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಒಬ್ಬರ ಹೆಸರನ್ನು ಮಾತ್ರ ಕೇಳಿದ್ದೇನೆ. ದೇವರವರನ್ನು ಹೇರಳವಾಗಿ ಆಶೀರ್ವದಿಸಲಿ. ಅಲ್ಲೆಲೂಯಾ. ಅದನ್ನು ಪ್ರತಿಯೊಬ್ಬನಿಗೆ ಅವನವನ ಅವಶ್ಯದಂತೆ ಹಂಚಿಕೊಡುತ್ತಿದ್ದರು. ನೋಡಿ, ಅವರ ಅವರು ಅವಶ್ಯ ಅಂದ್ರೆ ಗಂಡ ಹೆಂಡತಿ ಎಷ್ಟು ಮಕ್ಕಳಿದ್ದಾರೆ ಅಂತ ಅವರಿಗೆ ನೋಡಿ ನೋಡಿ ಹಂಚಿಕೊಡ್ತಾ ಇದ್ದರು ಈ ಅಪೊಸ್ತಲರು ಆ, ಮತ್ತು ವಿಶ್ವಾಸಿಗಳು. ಹಾಗೆ ದೇವರು ಕೊಟ್ಟ ಅಂತ ಹೇಳಿ ಎಲ್ಲವನ್ನ ಅವರು ಕೊಡ್ತಾ ಇದ್ರು. ಇವತ್ತಿನ ಈ ಸಂದೇಶದಲ್ಲಿ ಕೇಳಿದ ಪ್ರಕಾರ ಇವತ್ತು ನಮ್ಮ ಮನಸ್ಸು ಕೂಡ ಇರಬೇಕು. ಇದು ಕೆಲಸ ಮಾಡುವವರಿಗೆ, ದುಡಿಯುವವರಿಗೆ, ಅಂದರೆ ಕಾರ್ಮಿಕರಿಗೆ ದೇವರ ಒಂದು ಮಿತ್ರ ವಚನವಾಗಿದೆ. ನಂದು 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 ಅಂತೇಳಿ ಹೇಳಿಕೊಳ್ಳಬಾರದು. ಹಾಗಿದ್ದುದನ್ನು ಹಂಚಿ ಇತರರಿಗೂ ಕೂಡ ನಾವು ಕೊಡಬೇಕು. ಒಳ್ಳೆಯವರನ್ನ ನೋಡಿ ಅವರಿಗೆ ಕೊಡಬೇಕು. ಈ ಒಂದು ಸಂದೇಶವನ್ನ ಇವತ್ತು ನನ್ನ ಮುಖಾಂತರ ದೇವರು ನಿಮಗೆ ತಿಳಿಯಪಡಿಸಿದಕ್ಕಾಗಿ ದೇವರಿಗೆ ಸ್ತೋತ್ರ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರಗಳನ್ನ ಸಲ್ಲಿಸುವನಾಗಿದ್ದೇನೆ. ಕಾರ್ಮಿಕರಿಗೆ ಮಿತ್ರ ವಚನಗಳು ಎಂಬುದನ್ನು ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಇದನ್ನು ಕೇಳಿದಂಥವರು ಏನಾದರೂ ತಪ್ಪಿ ಹೋಗಿದ್ದರೆ ದೇವರೇ ಅವರನ್ನು ಕ್ಷಮಿಸಿ, ಮುಂದೆ ಅವರನ್ನು ಅವರನ್ನು ಆಶೀರ್ವದಿಸಿರಿ. ಅವರು ವಚನದ ಪ್ರಕಾರ ನಡೆಯುವಂತಾಗಲಿ. ವಿಶೇಷವಾದ ಜ್ಞಾನವನ್ನು ಕೊಟ್ಟು ಅವರನ್ನು ಆಶೀರ್ವದಿಸಿರಿ. ಅವರ ಮಕ್ಕಳಿಗೆ ಕೂಡ ಅವರು ಇದನ್ನೇ ತಿಳಿಸಿ ಅವರು ಕೂಡ ಅದೇ ಮಾರ್ಗದಲ್ಲಿ ನಡೆದು ಇತರರಿಗೂ ಸಾಕ್ಷಿಗಳಾಗುವಂತೆ ಆಶೀರ್ವದಿಸಿರಿ. ಪಾಪ ಪರಿಹಾರ ನಿಮ್ಮಿಂದಲೇ, ರಕ್ಷಣೆ ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಇಲ್ಲ. ನಿಮ್ಮ ಉಪಕಾರ, ಪ್ರೀತಿ, ಸಹಾಯ, ಕರುಣೆ ಇಲ್ಲದೆ ಏನು ಮಾಡಲು ಸಾಧ್ಯವಿಲ್ಲ ಸ್ವಾಮಿ. ಎಲ್ಲವೂ ನಿಮ್ಮದೇ. ಆದುದರಿಂದ ಪ್ರತಿಯೊಬ್ಬರ ಮೇಲೆ ನಿಮ್ಮ ಪ್ರೀತಿ, ಕರುಣೆ ಇರಲಿ. ಈ ಎಲ್ಲ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ನಿಮಗೆ ಸಮರ್ಪಿಸಿದ್ದೇನೆ ಪರಲೋಕದಲ್ಲಿರುವ ನಮ್ಮ ತಂದೆಯ ದೇವರೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರೇ, ನಿಮಗೂ ನನ್ನ ಹೃದಯಪೂರ್ವಕವಾದ.